Hi friends, welcome back to my channel. Good evening. ಎಲ್ಲರೂ ಹೆಂಗದರಿ? ಎಲ್ಲರೂ ಮಸ್ತ್ ಅನ್ಕೋತೀನಿ ನೋಡ್ರಿ. ಈಗ ನೋಡ್ರಿ ಟೈಮ್ ಬಂದು ನಾಲ್ಕು ಗಂಟೆದಾಗೈತೆ ನೋಡ್ರಿ. ಮಾರ್ನಿಂಗ್ ಶಿಫ್ಟ್ ಇತ್ತು, ಡ್ಯೂಟಿಗೆ ಹೋಗಿ ಬಂದೆ. ಫೈನಲಿ ನಮ್ಮ ತಂಗಿಗೆ ಫೈವ್ ಮಂತ್ ಕಂಪ್ಲೀಟ್ ಆಗಿ ಬಂತು ನೋಡ್ರಿ ಟ್ವೆಂಟಿ ಏಯ್ಟಕ್ಕೆ, ಇವತ್ತು ಟ್ವೆಂಟಿ ಫೋರ್ ಇವತ್ತು. ಹಾಗಾಗಿ ಇವತ್ತು ತೊಟ್ಲ ಹಾಕೋದು ಫಂಕ್ಷನ್ ಐತೆ ನೋಡ್ರಿ. ನಾಳೆಗೆ ಹೆಸರು ಇಡ್ತಾರೆ ನಮ್ಮ ಶ್ರೇಷ್ಠ ಪುಟ್ಟಿಗೆ, ಅವ್ರ ಪಪ್ಪರ ಮನೆಯೊಳಗೆ ಹೆಸರು ಇಡ್ತಾರೆ ನೋಡ್ರಿ. ಫಸ್ಟ್ ತವ್ರ ಮನೆಗೆ ಇಟ್ಟಿರ್ತೀವಲ್ಲ, ನೆಕ್ಸ್ಟ್ ಅಲ್ಲಿ ಗಂಡ ಮನೆಗೆ ಇಡ್ತಾರೆ. ಅದಕ್ಕೆ ನಾಳೆ ಆಕಿನ ಕಳ್ಸ್ಕೊಡಕ್ಕೆ ಹೋಗ್ಬೇಕು ನೋಡ್ರಿ. ಲೀವ್ ಅಂತೂ ಇಲ್ಲ. ನಾ ಹಂಗೆ ಹಿಂಗೆ ಮಾಡಿ ಗುದ್ದಾಡ್ಬಿಟ್ಟು ಒಬ್ಬರು ಡ್ಯೂಟಿ ಹಚ್ಚಿ ನೋಡ್ರಿ, ಡಬಲ್ ಡ್ಯೂಟಿ ಹಚ್ಚಿ ನೆಕ್ಸ್ಟ್ ಅವ್ರದ್ದು ಯಾವಾಗ ನಾ ಮಾಡ್ಕೋತ ಅಂತೇಳಿ ಅಡ್ಜಸ್ಟ್ ಮಾಡಿ ಹೊಂಟೀನಿ. ಈಗ ಇವತ್ತು ಹೋಗಿ ನಾಳೆ ಅಲ್ಲಿ ತೊಟ್ಲಾಕ ಹೋಗಿ ನೋಡ್ರಿ. ಬರ್ರಿ, ಇವತ್ತಿಂದ ಈವ್ನಿಂಗ್ ನೈಟ್ ತನಕ ಏನೆಲ್ಲ ಆಗತ್ತೆ ಎಲ್ಲ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತಂತ ಬರ್ರಿ. ನಮ್ಮ ಮನೆಯವರು ಚಿನ್ನು ಅಲ್ಲಿ ಒಂದು ಮನೆ ಐತೈತಿ, ಏನೋ ಮನೆ ನೋಡಕ್ಕೆ ಹೊಂಟ್ರ, ಅದಕ್ಕೆ ಅಲ್ಲಿ ಹೋಗಿ ನೆಕ್ಸ್ಟ್ ಆ ಕಡೆ ಹೋಗ್ತೀನಿ. ಪಕ್ಕದ ಮನುಷ್ಯಾಗ
ಹಾಯ್ ಫ್ರೆಂಡ್ಸ್, ಇವತ್ತು ನೋಡಿ ನಾವು ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ಇವತ್ತು ನೋಡಿ ನಾವು ಬಾಗೇವಾಡಿ ಹೋಗತ್ತೀವ್ರಿ. ನಮ್ಮ ಮಮ್ಮಿ ಕೊಡಿ, ನನ್ನ ನಮ್ಮ ಅಜ್ಜಂಟಿ ಊರೈತ್ರಿ
ಸುನಾಂತಿ ಬರ್ತೀವಿ.
ಸುನಾಂಟಿ ನೋಡಿ.
ಜರ್ನಿ ಸ್ಟಾರ್ಟ್ ಮಾಡ್ಕೊಂಡು ನೋಡ್ರಿ. ಈಗ ಸಾಯಂಕಾಲ ಆಗೈತೆ ಆ ಟೈಮ್. ಮಾರ್ನಿಂಗ್ ಶಿಫ್ಟ್ ಡ್ಯೂಟಿ ಇತ್ತು ನೋಡಿ. ಡ್ಯೂಟಿಗೆ ಹೋಗಿ ಬಂದ್ಮ್ಯಾಗ ಚಿನ್ನು ಒಂದು ನೋಡಿ ವಿಡಿಯೋ ನಾ ಸ್ಟಾ ವಿಡಿಯೋ ಸ್ಟಾರ್ಟ್ ಮಾಡ್ತೀನಮ್ಮ, ನಾ ಏನು ಮಾಡ್ತೀನಮ್ಮ ಅಂತ ಅವ್ನ ಕೈಯಾಗ ಫೋನ್ ಸಿಕ್ಕರೆ ಸಾಕು ನೋಡ್ರಿ. ಅಮ್ಮ ನಾ ಮಾತಾಡ್ತೀನಿ ನಾ ಮಾತಾಡ್ತೀನಿ ಅಂತ ಗಂಟು ಬೀಳ್ತಾನೆ. ಅದಕ್ಕೆ ಸುಮ್ಮ ಒಂದು ಸ್ವಲ್ಪ ಹಿಡಿತೀನಿ ನೋಡ್ರಿ. ಅವ್ನ ಮುಂದೆ ಹಿಡಿದ್ರೆ ಮತ್ತೆ ಸಮಾಧಾನ ಆಕನ, ಇಲ್ಲಾಂದ್ರೆ ಬೆನ್ನೆ ಎತ್ತಾನವ. ಬರೀ ಹೋಗುಮ. ಈಗ ಟೈಮ್ ಬಂದು ಈವ್ನಿಂಗ್ ಎಷ್ಟು ಹೇಳದ್ನಲ್ಲ, ಆರೂವರೆ ಆರು ಗಂಟೆದು ಆಗೈತೆ ನೋಡ್ರಿ. ಈಗ ಜಲ್ದಿ ಅಂದ್ರೆ ಮಧ್ಯಾಹ್ನ ಡ್ಯೂಟಿ ಇತ್ತಲ್ಲ, ಮಾರ್ನಿಂಗ್ ಮಾರ್ನಿಂಗ್ ಹೋಗಿ ಬಂದು ಎರಡು ಗಂಟೆಗೆ ಅದು ಬಂದೀನಿ. ಬಂದ ಮ್ಯಾಗ ಮನ್ಯಾಗ ಅದು ಆಗ್ಬೇಕಲ್ರಿ. ಅವ್ನು ಸ್ವಲ್ಪ ಹೋಮ್ವರ್ಕ್ ಅದು ಇಟ್ಟು ಎಲ್ಲ ಮುಗಿಸ್ಕೊಂಡು ಹೊಂಟಿ ನೋಡ್ರಿ. ಬರ್ರಿ ಹೋಗಿನ ಬಾಗೇವಾಡಿಗೆ.
ನೋಡ್ರಿ, ನಾವು ಬಸ್ನಾಗ ಕೂತೀವ್ರಿ. ಈಗ ಈಗ ಬಾಗೇವಾಡಿ ರೀಚ್ ಆಗಿ ನೋಡ್ರಿ. ಇಲ್ಲಿ ಊಟ ಕಟ್ಟೀವ್ರಿ. ಇಲ್ಲಿ ಮಲ್ಗುಲಿನಾಗ ನೋಡಿ ಊಟ ಮಾಡತ್ತೀವ್ರಿ. ನಮ್ಮ ಮಮ್ಮಿ ನಾವು ಮಲ್ಕೊಂಡಿವ್ ನೋಡ್ರಿ. ಗಾಳಿ ನೋಡ್ರಿ ಹೆಂಗ್ ದೂಸ್ ಬರ್ತಲ್ರಿ ಹೊರಗ. ನಮ್ ಕೂಡ ನೋಡಿ ಹೆಂಗ್ ಹೋಗತ್ತ ಹೊರಗ. ಕರ್ಗ ನೋಡ್ರಿ ಹೆಂಗದ. ಬಾಗೇವಾಡಿ ಕರ್ಕೊಂಡು ಹೋಗ್ತೀನಿ ಬರ್ರಿ ನೀವು ಎಲ್ಲಾರ್ಗಿ.
ನೋಡ್ರಿ ಬಾಗೇವಾಡಿಗೆ ಚಿನ್ನು ನಾನು.
ಹಾಯ್ ಫ್ರೆಂಡ್ಸ್, ಇವತ್ತು ನೋಡ್ರಿ
ಯಾ ಚಂದರ ಅದೇ ಹೇಳಿ ಇವತ್ತು ನೋಡ್ರಿ ಇವತ್ತು ನೋಡ್ರಿ. ಈಗ ಜಸ್ಟ್ ಬಂದು ರೀಚ್ ಆಗ್ಯಾವ ನೋಡ್ರಿ. ನಮ್ಮ ತಂಗಿ ಬರ್ತಾ ಆತ.
ಮುಂಜಾನೆ ಆಗ್ಯಾವ ನೋಡ್ರಿ ಈಗ ಮುಂಜಾನೆ.
ಮುಂಜಾನೆ ಆಗಿಲ್ಲ, ಈಗ ಸಂಜೆಗೆ ಸಂಜೆ.
ಅಯ್ಯ ಸಂಜೆ
ಹ್ಞೂ
ಇಲ್ಲ ಬಂಟು ಬಂಟು.
ಹೊಂಟಿ ನೋಡ್ರಿ ಮನೆಗೆ. ನಮ್ಮ ಆಶಾ ಇದ್ದಿದ್ದಿಲ್ಲ, ಆಶಾ ಅದಾಳ, ಬಟ್ ಮುತ್ತು ಕಳ್ಸಿದ್ರು ನೋಡ್ರಿ. ಮುತ್ತು ಸ್ಕೂಟಿ ಅವ್ನ ಕೈಯಾಗೆ ಇತ್ತದ, ನೀರು ತರಕ್ಕೆ ಬಂದಿದ್ದ, ಹಂಗಾಗಿ ಅವ್ನ ಜೋಡಿನೇ ಬರಾತಿ ನೋಡ್ರಿ. ಕಾಕಾಗ ಮಾತಾಡ್ಸು. ಬಾಗೇವಾಡಿಗೆ ಬಂದೆ ನೋಡ್ರಿ, ಜಸ್ಟ್ ಬಂದು ಮುಟ್ಟಿದ್ವಿ. ಎಷ್ಟು ಆರೂವರೆಗೆ ಟೈಮ. ನಮ್ಮ ತಂಗಿ ಚಾ ಮಾಡ, ಚಾ ಕುಡಿಂಬರ್ರಿ, ಚಾ ಕುಡತ್ತಾರ ನೋಡ್ರಿ.
ಆಕಿಗ
ವಾಯ್ ಶ್ರೇಷ್ಠ ಪುಟ್ಟಿ, ಬರೇ ನನಗ ಅದೇ ಅನ್ನ ಬರ್ತದ್ರಿ, ಅದೇ ಅಂತ ಆಡಿಸ್ತೀನಿ.
ನನಗೂ ಅದೇ ಅಂತದ, ಅದೇ ಪುಟ್ಟ ಅಂತೀರಿ.
ನೀನು ಅದೇ ಒಂದು ತಗೋ.
ಯಾರು ಇವ್ರು? ಯಾರು
ಹೊಚ್ಚಿ.
ಯಾರು ಯಾರವ್ರು? ಅಲ್ಲ, ಅನ್ನ ಆಡಸ್ತಾನ. ಹಿಂಗೆ ಹಿಂಗೆ ಮುಚ್ಕೊಂಡು ಆಡ್ರಿ, ಹಿಂಗೆ ಹಿಂಗೆ ಅವಾಗ್ಲೇ ಮಾಡ್ರಿ. ಏ, ಹಿಂಗೆ ಸರಿ. ಅಲ್ಲ ಅಲ್ಲ ನೋಡ, ಅಲ್ಲಿ ಬಡ್ಕೋಬೇಡ. ಏ, ಬಡ್ಕೋತಿದ್ದಕ್ಕೆ.
ಅದು ಬರತ್ತಾರ.
ನಾಳೆ ಅಲ್ಲಿ ಪಪ್ಪನ ಕಡೆ ಹೋಗ್ತಾಳ, ಹೌದಲ್ಲ? ಅಲ್ಲಿ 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 ಅಲ್ಲಿ
ದೊಡ್ಡಮ್ಮ ಕೂತಾವ ನೋಡು. ಅಲ್ಲಿ ಅಲ್ಲಿ ದೊಡ್ಡಮ್ಮ ಅಲ್ಲಿ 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 ಕೂತಾವ.
ಅಲ್ಲಿ ಸೌಂಡ್ ಹಚ್ಚಾರಲ್ಲ ಅದಕ್ಕೆ. ಹಿಂಗಾಗ.
ನೋಡ್ರಿ ಇಲ್ಲಿ ಸಾನ್ವಿ ಆ ಶ್ರೇಷ್ಠ ಪುಟ್ಟಿನ ಹೊತ್ಕೊಂಡ ನೋಡ್ರಿ. ಬರೇ ಹೊತ್ಕೊಂಡ್ರೆ ಆಯ್ತಾನೆ, ಜೋಗಳ ಆಡ್ಬೇಕು. ಹಾಡು ಜೋಗಳ ಹಾಡು, ಹಾಡು ಜೋ ಜೋ ಲಾಲಿ ಅಂತೇಳಿ. ಈಕಿ ನೋಡ್ರಿ, ಈಕಿ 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 ಇನ್ನೊಮ್ಮೆ ಮಿನಿ ಲಾಗರ್. ಈಕಿ ಮಿನಿ ಲಾಗ್ ಮಾಡತ್ತಾಳ. ನನ್ನ ಫೋನ್ ನಾ ಲಾಗ್ ಮಾಡೋದು ನೋಡ್ಕಿಸಿ ಮಿನಿ ಲಾಗ್ ಮಾಡ್ತಾ. ಯಾವತ್ತೂ ನಾ ಬಂದಿಲ್ಲ, ಫೋನ್ ತಗೋ ಲಾಗ್ ಮಾಡ್ಕೋತ ಅಡ್ಡಾಡ್ತಾ ನೋಡ್ರಿ ಇಲ್ಲಿ. ಇವ ನೋಡ್ರಿ, ಇವ ನೋಡ್ರಿ. ಎಲ್ಲರಿಗೆ ಹಾಯ್ ಮಾಡಿ ಹಾಯ್ ಮಾಡತ್ ಹೇಳತ್ತ. ಸುನಂದ ಕೂತ ಇಲ್ಲಿ, ಸುನಂದ ಹಾಯ್ ಮಾಡ್ಬೇಕತ್ತ ಈಕಿಗೆ.
Hi madam, ಮಾಡಿದ್ದು Day to day.
Hello sir. ನಮ್ಮ ತಂಗಿ ಬಿಸಿ ಬಿಸಿ ರೊಟ್ಟಿ ಮಾಡಕತ್ತಾಳ ನೋಡ್ರಿ ಊಟಕ್ಕೆ. ಊಟ ಮಾಡಮ್ ಬರ್ರಿ. ನೋಡ್ರಿ ಇಲ್ಲಿ ಮಾಡಿ ಚಿಂಟಣ ಓಡಾಡಕತ್ತಾರ ನೋಡ್ರಿ ಎಲ್ಲಾರು ಕಡಮೆ ಕಡಮೆ.
ನೋಡ್ರಿ, ಬ್ಯಾಟ್ರಿಗೆ ನಾವು ಮಲ್ಕೋತೀವಿ ಮಲ್ಕೋತೀವ್ರಿ.
ಗಂಜಿ ಚಾಲು ಮಾಡೋಣ ಹಂಗೆ.
ನೋಡ್ರಿ, ಮಮ್ಮಿ ಹೊಲ್ಗಿ ಹೊಡ್ಯಾತಾರೆ, ನಾವು ಮಲ್ಕೋತೀವ್ರಿ ಈಗ. ನೋಡ್ರಿ,
ಇದು ಕೆಟ್ಟ ಹುಳ ಕಮ್ಮಿ ಐತಿ ಹೇಳ್ರಿ.
ಈಕೆ ನೋಡಿ, ಬಾಳ್ ಉಡಾಲಿಗೆ ನೋಡ್ರಿ. ನೋಡ್ರಿ ಈ ಕಡೆ.
ಇಷ್ಟೊತ್ತನ ನೋಡ್ರಿ ಮ್ಯಾಕ್ ಕೂತು ಯಾವ ಸಾರಿ ಹಾಕೋಬೇಕು, ಯಾವ ಡ್ರೆಸ್ ಹಾಕೋಬೇಕು ಅಂತ ಎಲ್ಲ ಡಿಸ್ಕಷನ್ ಮಾಡ್ಕೋ ಕೂತಿದ್ದೆ ನೋಡ್ರಿ. ಈಗ ಊಟ ಮಾಡ್ಬೇಕಂತ ಕೆಳಗೆ ಹೊಂಟಿವಿ. ಚಿನ್ನು ನೋಡ್ರಿ ಇಷ್ಟರು ಕೂಡ ದಾಂಧಿ ಮಾಡೋದೇ ಮಾಡೋದೇ ಮಾಡತ್ತಾರ ಚಿನ್ನು ಆದ್ಯ. ನೋಡ್ರಿ ಹಸುವಾಗಿ ಊಟ ಮಾಡಕ್ ಕೂತ ನೋಡ್ರಿ ಚಿನ್ನು. ಬರ್ರಿ, ನಾನು ಊಟ ಮಾಡತ್ತ. ರೊಟ್ಟಿ, ಹಾಲ್ಕ ಚಟ್ನಿ, ಆಮೇಲೆ ಚೌಳಿಕಾಯಿ ಪಲ್ಯ ಮಾಡ್ಯಾಳ ನೋಡ್ರಿ ಮಾಷ. ಬರ್ರಿ ಊಟ ಮಾಡಿ ನೋಡ್ರಿ. ಒಂದು ಊಟ ಅರ್ಧ ಮುರ್ಧ ಉಂಡಾನ ಉಂಡು ಹಿಂಗೆ ಕೂತ ನೋಡಿ. ಊಟ ಮಾಡ್ತಿರ್ತೀನಿ ನೀನು?
ಹ್ಮ್.
ಈಕಿ ನೋಡ್ರಿ ನಮ್ಮ ಸಾನು ಬರೇ ಊಟ ಮಾಡ್ಬೇಕಾದ್ರೆ ಬರೇ ಶೇಂಗಾ ಚಟ್ನಿ ಹಿಂಡಿ.
ಹಾಯ್.
ಹಾಯ್.
ಈಕೆ ಅಂದ್ರೆ ಕೆಟ್ಟ ಉಡಾಳ್ ನೋಡ್ರಿ, ಉಡಾಳ್ ನಂಬರ್ ಒನ್ ನೋಡ್ರಿ ನಮ್ಮ ಆದ್ಯ ಅಂದ್ರೆ ಫೇಮಸ್ ನೋಡ್ರಿ ಮನ್ಯಾಗ. ಎಲ್ಲಾರು ಹಂಚ್ಸಾಯ್ತಾರ ನೋಡ್ರಿ ಆಕಿಗೆ, ಫೇಮಸ್ ನೋಡಕ್ಕೆ ಆದ್ಯ.
ಅಮ್ಮ, ನೀರಾ?
ಬರ್ರಿ ಊಟ ಮಾಡೋ ಮತ್ತೆ.
Later.
ಊಟ ಆಗೈತೆ ನೋಡ್ರಿ, ವಾಕಿಂಗ್ ಮಾಡಾಕತ್ತೇವೆ ನೋಡ್ರಿ. ನಾವು ರಾತ್ರಿ ಊಟ ಮಾಡಂಗಿಲ್ಲ, ಒಟ್ಟು ಇಲ್ಲಿ ಸುಮ್ಮನೆ ಊಟ ಮಾಡಿ ಊಟ ಮಾಡೋಣ ಊಟ ಮಾಡಿದೆ. ಚಿನ್ನು ನೋಡ್ರಿ ಫುಲ್ ಬಾ ದಪ್ಪಾಗೇನ ಚಿನ್ನು, ಅದಕ್ಕೆ ವಾಕಿಂಗ್ ಮಾಡತ್ತಾನ ಹೌದಲ್ಲಪ್ಪು? ನೋಡ್ರಿ ಎಷ್ಟು ದಪ್ಪಾಗ್ಯ ನೋಡ್ರಿ ಚಿನ್ನು, ಭಾಳ ದಪ್ಪ ಆಗ್ಬಿಟ್ಟಾನ. ಅದಕ್ಕೆ ನೋಡ್ರಿ ಇಬ್ರು ದಪ್ಪ ದಪ್ಪನವ್ರು ವಾಕಿಂಗ್ ಮಾಡಾಕತ್ತಾರ. ನಾವು ಸುಮ್ಮಟ್ಟೆ ಸ್ಲೋ ಅರಡಾತೇವು. ಇಲ್ಲಂತರೂ ಒಂಬತ್ತು ಗಂಟೆಗೆ ಎಲ್ಲರೂ ಮುಗೀತು ನೋಡ್ರಿ. ಒಂಬತ್ತುವರೆ ಹತ್ತು ಗಂಟೆ ಅಂದ್ರೆ ಮಲ್ಕೊಂಬಿಡ್ತಾರ. ಟೈಮ್ ಬಂದು ತಿರುಗಿ ಎಷ್ಟು ಹನ್ನೊಂದು ಗಂಟೆ ಹಾಕೊಂಡೈತೆ ನೋಡ್ರಿ. ಮಾಮ ಎಲ್ಲಿ ಬರ್ತಾನ? ನಮ್ಮ ಅಣ್ಣ ಒಂದಿಲ್ಲ ನೋಡ್ರಿ ಮನ್ಯಾಗ, ಫುಲ್ ಬನ ಬನ ಆಗಾಕತ್ತದ. ನಮ್ಮ ಅಣ್ಣ ಬೆಂಗ್ಳೂರಿಗೆ ಹೋಗ್ಯಾನ ಡ್ಯೂಟಿ ಮ್ಯಾಗ. ಮಾಮ ಎಲ್ಲಿ ಬರ್ತಾನ? ಮಾಮ ಇಲ್ಲ. ಎಲ್ಲಿ ಗಾಡಿ ಐತಿ? ಕಳ್ರು ಬರ್ತಾರೆ, ಬರ್ರಿ ನಡಿ ನಡಿ ನಡಿ, ಕಳ್ರು ಬಂದು ಕಳ್ರು ಬಂದು ನಡಿ ನೋಡಿ ಮಕ್ಕೊಂಬಿಡಿ. ಬರ್ರಿ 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 ಪಟ್ನಿ ಬರ್ರಿ, ನಡಿ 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 ಒಳ ನಡ್ರಿ. ಟೈಮ್ ನೋಡ್ರಿ ಟ ಎಷ್ಟು ಹನ್ನೊಂದು ಹನ್ನೆರಡು ಗಂಟೆ ಹಾಕ್ಬತ್ತು ನೋಡ್ರಿ. ಇಷ್ಟೊತ್ತನ ನಮ್ಮ ಶ್ರೇಷ್ಠ ಪುಟ್ಟಿ ಕೂಡ ನಾಳೆ ಹೊಕ್ಕೊಂಡ್ರೆ ಫುಲ್ ಬನ ಬನ ಆಗತ್ತೆ. ಆಕಿ ಕೂಡ ಆಟ ಆಡ್ಕೋತ ಕೂತಿದ್ವಿ ಇಷ್ಟೊತ್ತನ. ಹಾಗೆ ಒಂದಿಷ್ಟು ಮೆಹಂದಿ ಅದು ಹಚ್ಕೊಂಡ್ರು ನೋಡ್ರಿ. ನಾಳೆ ಮತ್ತೆ ಜಲ್ದಿ ಹೋಗ್ಬೇಕು ನೋಡ್ರಿ. ಜಲ್ದಿ ಅಂದ್ರೆ ಲೇಟಾಗಿ ಹೋಗಿತ್ತು ನೋಡ್ರಿ, ಯಾಕಂದ್ರೆ ಸಾಯಂಕಾಲ ಟೈಮಿಗೆ ಎಲ್ಲ ಹಾಕ್ತಾರೆ ಇದು. ಅದಕ್ಕೆ ಇವತ್ತಿನ ವಿಡಿಯೋ ಇಲ್ಲೇ ಎಲ್ಲಿ ಮಾಡಾತ ನೋಡ್ರಿ ಇವತ್ತಿನ ಲಾಗ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯ್ತು ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching, bye, good night.